ಈ ಸ್ಥಳ ಹಲವಾರು ಜನರಿಗೆ ಗೊತ್ತಿರುವಂಥದ್ದು. ಇದು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನಲ್ಲಿ ಬರುವಂಥದ್ದು. ಈ ಬೆಟ್ಟಗಳ ಮೇಲೆ ಬುದ್ಧ ಮಲಗಿದ ಎಂಬ ಪ್ರತೀತಿ ಇದೆ. ಆದ್ದರಿಂದ ಇದನ್ನು ಬುದ್ಧ ಮಲಗಿರುವ ಬೆಟ್ಟ ಎಂದು ಕರೆಯಲಾಗಿದೆ. ಇದು ಇತಿಹಾಸದ ಪುಟದಲ್ಲಿ ಕಂಡುಬರುವಂಥದ್ದು. ಇದು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನಲ್ಲಿ ಬುದ್ಧ ಮಲಗಿರುವ ಬೆಟ್ಟ. ಉತ್ತರ ಕರ್ನಾಟಕ ಎಂದ ತಕ್ಷಣ ನೆನಪಾಗುವುದು ಬೆಟ್ಟ ಗುಡ್ಡಗಳ ಬಯಲು ಸೀಮೆಯ ನಾಡು. ಯಾದಗಿರಿ ಜಿಲ್ಲೆಯ ಶಹಾಪುರ ಮತ್ತು ಸುರಪುರ ತಾಲೂಕಿನಲ್ಲಿ ಅತಿ ಹೆಚ್ಚು ಬೆಟ್ಟ ಗುಡ್ಡಗಳು ಕಾಣಬಹುದು. ಇಡೀ ಸುತ್ತಮುತ್ತಲಿನ ಪ್ರದೇಶವೆಲ್ಲವೂ ದಟ್ಟಾಕಾರವಾದ ಅರಣ್ಯ ಪ್ರದೇಶ, ಜೊತೆಗೆ ಕಲ್ಲು ಮುಳ್ಳು ಬೆಟ್ಟದಂತಹ ಪ್ರದೇಶ. ಇದು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ತಿಂತಣಿ ಕ್ಷೇತ್ರ. ಇದು ತಿಂತಣಿ ಬ್ರಿಡ್ಜ್. ಇಲ್ಲಿ ಜಗದ್ಗುರು ಮೌನೇಶ್ವರರು ನೆಲೆಸಿರುವಂತಹ ಸ್ಥಾನ. ಚಿನ್ನದ ಗಣಿ ಎಂದೇ ಪ್ರಸಿದ್ಧವಾದ ಹಟ್ಟಿ ಚಿನ್ನದ ಗಣಿ, ರಾಯಚೂರು ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿಗೆ ಹೋಗುವ ಮಾರ್ಗ. ಒಂದು ರಾಜ್ಯ ಹಲವು ಜಗತ್ತು, ನಮ್ಮ ಕನ್ನಡ ನಾಡು. ವಿಚಿತ್ರ ವಿಶಿಷ್ಟ ವಿಸ್ಮಯ ವೈವಿಧ್ಯಮಯ ನಾಡು, ಚೆಲುವ ಕನ್ನಡ ನಾಡು.